ನೋಡ್ರಿ, ನಾಗಲಿಂಗ ಅಜ್ಜ ಯಾವಾಗ ಬಾಗಲಕೋಟೆ ಜಿಲ್ಲೆ ಹಿಂಗ ತಿರ್ಗಾಡ್ಕೋಂತ ಕಲಾದಗಿಗೆ ಬಂದಿದ್ದ ಅಂತ. ಕಲಾದಗಿ ಒಳಗ ಒಂದು ಮನೆತನ, ಆ ಮನೆ ಒಳಗ ಒಬ್ಬ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಿದ್ದ, ಫಾರೆಸ್ಟ್ ಆಫೀಸರ್ ಆಗಿ ಕೆಲಸವನ್ನ ನಿರ್ವಹಣೆ ಮಾಡ್ತಿದ್ದ. ಆತ ಸ್ವಲ್ಪ ಜಿಪುನಿದ್ದ, ಸ್ವಲ್ಪ ಅಹಂ ಇತ್ತು, ಮದ ಇತ್ತು. ನಾನು ಗಳಿಸಿರುವಂತ ಒಂದು ರೂಪಾಯಿಯೂ ಕೂಡ ಇನ್ನೊಬ್ಬರ ಪಾಲಿಗೆ ಹೋಗಬಾರದು ಅನ್ನುವಂತ ಒಂದು ಆ ಜಿಪುಣತನ ನೋಡ್ರಿ. ಬಹಳ ಜನ ನೋಡ್ಬೇಕು, ಗಳಿಸೇ ಗಳಸಾಕತ್ತಿರ್ತಾವ, ಗಳಿಸೇ ಗಳಸಾಕತ್ತಿರ್ತಾವ, ಗಳಿಸಿ ಎಲ್ಲಿ ಇಡ್ತಾವ ಅನ್ನೋದು ಗೊತ್ತಿಲ್ಲ. ಗಳಿಸಿ ಗಳಿಸಿ ನಾಳೆ ಸತ್ತ ಮೇಲೆ ಎಲ್ಲಿ ಹೋಗೋದೈತ್ರಿ? ಬಾಳ ಅಂದ್ರೆ ನಿಮ್ ಮಕ್ಕಳಿಗೆ ಕೊಡುವುದ್ರೆ, ನಿಮ್ಮ ಮೊಮ್ಮಕ್ಕಳಿಗೆ ಕೊಡುವುದ್ರ, ಮಕ್ಕಳ ಮೊಮ್ಮಕ್ಕಳ ತಗೊಂಡು ಏನ್ ಮಾಡ್ತಾವು? ಏನ್ ನಮ್ಮಪ್ಪ ಗಳಿಸಿಟ್ಟನ್ ತಡಿ ಅಂತ ತಿಳ್ಕೊಂಡು ಬಾಳ ಚಲೋ ಐಷಾರಾಮಿ ಕಾರ್ ತಗೊಳ್ಳಬಹುದು, ಐಷಾರಾಮಿ ಮನಿ ಕಟ್ಟಿಸ್ಬೋದು, ಐಷಾರಾಮಿ ಜೀವನವನ್ನು ಮಾಡಬಹುದು. ಆದ್ರೆ ಸಂಸ್ಕಾರವನ್ನ ಕೊಡೋದಕ್ಕ ಸಾಧ್ಯ ಐತೇನ್ರಿ? ಸಾಧ್ಯನೇ ಇಲ್ಲ. ಮಕ್ಕಳಿಗೆ ನೀವು ಸಂಸ್ಕಾರವನ್ನ ಕೊಟ್ಟಿದ್ದೇ ಆದ್ರೆ ಅದ ಒಂದು ಕೋಟಿ ರೂಪಾಯಿ ಗಳಿಸಿದಂಗ. ಮಕ್ಕಳಿಗೆ ಸಂಸ್ಕಾರ ಕೊಡ್ರ, ಅದ ಒಂದು ಕೋಟಿ ರೂಪಾಯಿ. ಮತ್ತ ಅಪ್ಪವ್ರು ಇಷ್ಟು ಹೇಳಾಕತ್ತಾರ ತಡಿ ಅಂತ ತಿಳ್ಕೊಂಡು, ಅಪ್ಪವ್ರ ನಿಮ್ಗೇನ್ ದುಡ್ಡಿನ ಅವಶ್ಯಕತೆ ಇಲ್ಲೇನ್ರಿ ಅಂತ ಕೇಳಬಹುದು ನೀವು. ದುಡ್ಡು ಎಲ್ಲರಿಗೆ ಬೇಕ್ರಿ ವಾ, ಹಣ ಎಲ್ಲರಿಗೂ ಬೇಕ. ಅತಿಯಾಗಿ ಗಳಿಕೆ ಐತಲ್ರಿ, ಜೀವನವನ್ನ ಹಾಳು ಮಾಡ್ತದ. ಜೀವನ ಕೆಟ್ಟಬೇಕು ಕಟ್ಟಬೇಕು, ಜೀವನನ ಹಣ ಅಲ್ಲ, ಹಣವೇ ಜೀವನ ಅಲ್ಲ. ಜೀವನಕ್ಕೆ ಎಟ್ಟ ನಮ್ಮ ನೋಡ್ರಿ, ನಮ್ಮ ಜೀವನ ಎಟ್ಟ ನಡೆಯೋದಕ್ಕೆ ಎಷ್ಟು ಬೇಕು? ಒಬ್ರೊಬ್ರು ನೋಡ್ಬೇಕ್ರಿ, ಗಳಿಸಿ ಗಳಿಸಿ ಅದ್ರ ಮೇಲೆ ಬಡ್ಡಿ ಗಳಿಸಿ, ಅದ್ರ ಮೇಲೆ ಬಡ್ಡಿ ಗಳಿಸಿ, ಗಂಟು ಗಡ್ಡಿ ಗಳಿಸಿ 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 ನೋಡ್ಬೇಕು ಹೆಂಗಾಗ್ಯಾವ ಅಂದ್ರ ನೋಡ್ರಿ. ಯಾವಾಗ ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಿರುವಂತ ಆ ವ್ಯಕ್ತಿ ಕೆಟ್ಟ ಜಿಪುಣ, ಒಟ್ಟೆ ಒಂದ್ ರೂಪಾಯಿ ಇನ್ನೊಬ್ಬರ ಪಾಲಿಗೆ ಕೊಟ್ಟವಲ್ಲ. ಗಳಿಸೋದು, ಮನೆ ಒಳಗೆ ಇಡೋದು, ಕೂಡಿ ಹಾಕೋದು. ನಾಗಲಿಂಗ ಅಜ್ಜ ಇಂಥವರಿಗೆ ಬುದ್ಧಿ ಕಲಿಸುವ ಸಲುವಾಗಿ ಬಂದಿದ್ದ ನೋಡ್ರಿ. ನಾಗಲಿಂಗ ಅಜ್ಜ ಇಂಥವ್ರನ್ನ ಹುಡ್ಕೊಂಡು ಬರ್ತಿದ್ದ. ಯಾವಾಗ ನಾಗಲಿಂಗ ಅಜ್ಜ ಹಿಂಗ ಬಂದ, ಆ ಮನೆ ಒಳಗ ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗ ಕೆಲಸವನ್ನ ಮಾಡುವಂತ ವ್ಯಕ್ತಿ ಡ್ಯೂಟಿಗೆ ಹೋಗಿದ್ದ. ಮನೆ ಒಳಗ ಒಬ್ಬ ಲೀಲಾ ಅನ್ನುವಂತ ಆತನ ಹೆಂಡತಿ ಇದ್ಲು. ಮನೆ ಒಳಗ ಬಸಮ ಅನ್ನುವಂತ ಒಬ್ಬ ಕೆಲಸಗಾರ್ತಿ ಇದ್ಲು. ಒಬ್ಬ ಅಜ್ಜಿ ಅವರ ತಾಯಿ ಮನೆ ಒಳಗಿದ್ಲು. ಈಗ ಹೊರಗಡೆ ಕುಳಿತಿರುವಂತ ಸಂದರ್ಭದೊಳಗ ಸಾಯಂಕಾಲ ಹಿಂಗ ಮಾತಾಡ್ಕೋಂತ ಕೂತಿರ್ತೀರ ನೋಡ್ರಿ ನೀವು. ಏನೋ ವಿಚಾರಗಳನ್ನ ಹಿಂಗ ಮಾತಾಡ್ಕೋಂತ ಕುಳಿತಿರುವಂತ ಸಂದರ್ಭದೊಳಗ ಆ ಮಗುವನ್ನ ಆ ಕೆಲಸಗಾರ್ತಿಯ ಕೈ ಒಳಗ, ಬಸಮ್ಮನ ಕೈ ಒಳಗ ಕೊಟ್ಟು ಇವರಿಬ್ರು ಒಳಗ ಹೋಗಿರ್ತಾರ, ಅಜ್ಜಿ ಮತ್ತು ಆತನ ಹೆಂಡತಿ.
ಯಾವಾಗ ಒಳಗ ಹೋಗಿರುವಂತ ಸಂದರ್ಭದೊಳಗ ಅದ ಮಾರ್ಗವಾಗಿ ನಾಗಲಿಂಗ ಅಜ್ಜ ಬಂದಂತ. ನಾಗಲಿಂಗ ಅಜ್ಜ ಅಲ್ಲಿ ಬರ್ತಾನ, ನೋಡ್ತಾನ. ಆತನ ವೇಷಗಳು ಹೆಂಗಿದ್ವು ಅಂದ್ರ ನೋಡ್ಬೇಕು. ಯಾರ ಒಬ್ರು ನೋಡಿದ್ರ ಒಮ್ಮೆ ಹಿಂಗ ಶಾಕ್ ಹಾಕಿದ್ರೆ, ಯಾರ ಬಂದ್ರು ಯಾರ ಬಂದ್ರು ಯಾರ ಬಂದ್ರು. ಮಠ ಮಠ ಮಧ್ಯಾಹ್ನದೊಳಗೆ ಯಾರೋ ಒಬ್ಬ ವ್ಯಕ್ತಿ ಹಿಂಗ ಬಂದ ಅಂದ್ರೆ ನಿಮಗೇನ್ ಅನಸ್ತದ? ಓ, ಯಾರು ಇವ್ ಹುಚ್ಚ ಪಕೀರ ಅಂತ ಅಂತೀರಿ ನೀವು. ನಾಗಲಿಂಗ ಅಜ್ಜನು ಕೂಡ ಹಂಗ ಕಾಣ್ತಿದ್ದ ನೋಡುವರ ಕಣ್ಣಿಗೆ. ನೋಡ್ರಿ, ಯಾವಾಗ ನಾಗಲಿಂಗ ಅಜ್ಜ ಹಿಂಗ ನಡ್ಕೋಂತ ಬಂದ, ಅವರ ಮನೆ ಹತ್ತಿರನ ಬರ್ತಾನಂತ. ಆ ಕೆಲಸಗಾರ್ತಿ ಹೆಂಗ ಎದ್ದ ನೆತ್ತ ನೋಡ್ತಾಳಂತ, ಹಿಂಗ ಕಣ್ಣು ದಿಟ್ಟಿಸಿ ನೋಡಾಕತ್ತಾಳ ನಾಗಲಿಂಗ ಅಜ್ಜನ. ನಾಗಲಿಂಗ ಅಜ್ಜ ಹೆಂಗ ಹತ್ತಿರ ಹತ್ತಿರ ಬಂದಂಗ ಹೆಂಗ ದಿಟ್ಟಿಸಿ ನೋಡ್ಕೊಂತ ನಿಂತಿರುವಂತ, ಹೆದರ್ಕೊಂತ ನಿಂತಿರುವಂತ ಆ ಕೆಲಸಗಾರ್ತಿ ಕೈ ಒಳಗಿರುವಂತ ಮಗುವನ್ನ ನಾಗಲಿಂಗ ಅಜ್ಜ ಹಿಂಗ ಕಸ್ಕೊಂಡು ಓಡಿ ಹೋಗಿಬಿಟ್ಟ ನೋಡ್ರಿ. ನಮ್ಮ ನಿಮ್ಮ ಮಕ್ಕಳು ಹೆಂಗ ಮನೆಯಿಂದ ಕಿಡ್ನಾಪ್ ಆದವು ಅಂದ್ರೆ ನೀವು ಕಿಡ್ನಾಪ್ ಅಂತೀರಿ, ಕಳ್ಳತನ ಆದವು ಅಂದ್ರ ನೀವೇನ್ ಮಾಡ್ತೀರಿ? ಬೆನ್ನ ಹತ್ತುತ್ತೀರಿ. ಆತನ ಏನ ವಿರುದ್ಧ ಪೊಲೀಸ್ ಸ್ಟೇಷನ್ ಒಳಗೆ ಎಫ್ ಐ ಆರ್ ಮಾಡಿಸ್ತೀರಿ. ಎಲ್ಲರ ಕಣ್ಗಾವಲಾಗಿ ಸಿ ಸಿ ಟಿವಿಗಳದಾವೇನು ಅಂತ ನೋಡ್ತೀರಿ, ಆತನ ಗುರುತುಗಳನ್ನ ಪತ್ತೆ ಹಚ್ಚುತ್ತೀರಿ. ಆದ್ರ ಅವಾಗಿನ ಕಾಲದೊಳಗೆ ಏನೂ ಇರ್ಲಿಲ್ಲ ಅವು. ನೋಡ್ರಿ, ನಾಗಲಿಂಗ ಅಜ್ಜ ಯಾವಾಗ ಮಗುವನ್ನ ಹಿಂಗ ಕೈ ಒಳಗೆ ಹಿಡ್ಕೊಂಡು ಓಡೋಡಿ ಹೊಂಟ, ಕೆಲಸಗಾರ್ತಿ ಒಳಗೆ ಹೋಗಿ ಅಮಾರ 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 ಒದರ್ಕೊಂತ ಹಿಂಗ ಯಾರೋ ಒಬ್ಬ ಹುಚ್ಚ ಮಗುವನ್ನ ಹಿಂಗ ಕೈ ಒಳಗೆ ಹಿಡ್ಕೊಂಡಿದ್ದೆ, ಆ ಮಗುವನ್ನ ಕಸ್ಕೊಂಡು ಓಡಿ ಹೋಗಿ ಬಿಟ್ಟಾರಿ ಅಂತ ಅನ್ನೋದೇ ತಡ ತಾಯಿಗೆ ಹೆಂಗಾಗಿರ್ಬಾರ್ದ್ರಿ? ಎಷ್ಟೋ ಜನ್ಮಗಳನ್ನ ಎತ್ತಿ ಬಂದಿರುವಂತ ಮಗು, ಎಷ್ಟೋ ಅಡ್ಡ ಉದ್ದ ಬಿದ್ದು ಪಡೆದಿರುವಂತ ಮಗು ಹೆಂಗ ಯಾರೋ ಒಬ್ಬರ ಕಳ್ಳತನ ಮಾಡ್ಕೊಂಡು ಕೈ ಒಳಗಿಂದ ಕಸ್ಕೊಂಡು ಹೋಗ್ಯಾರ ಅನ್ನುವಂತ ಸುದ್ದಿಯನ್ನು ಕೇಳಿರುವಂತ ತಾಯಿ ಒಂದು ಕ್ಷಣ ನೆಲಕ್ ಅಪ್ಪಳಿಸಿಕೊಂಡು ಬಿದ್ದಂಗಾಯ್ತ. ತಾಯಿ ಓಡೋಡಿ ಹೊಂಟ್ಲಂತ ನೋಡ್ರಿ. ಏ ಯಾರೋ ಒಬ್ಬ ಕಳ್ಳ ಬಂದಾನ, ನನ್ನ ಮಗು ತಗೊಂಡು ಹೊಂಟಾನ ತಗೊಂಡು ಹೊಂಟಾನ, ಬರ್ರೋ ಬರ್ರೋ ಹಿಡ್ರೋ ಹಿಡ್ರೋ ಅಂತ ತಾಯಿ ಅಲ್ಲಿರುವಂತ ಎಲ್ಲ ಜನಗಳು ಓಡೋಡಿ ಹೊಂಟ್ರಂತ ನೋಡ್ರಿ. ಬೆನ್ನ ಹತ್ಕೊಂಡು ಬೆನ್ನ ಹತ್ತಿ ಓಡೋಡಿ ಹೊಂಟ್ರ ನಾಗಲಿಂಗ ಅಜ್ಜ ಸಿಗಲಿಲ್ಲ. ನಾಗಲಿಂಗ ಅಜ್ಜನ ಹಿಂದ ಬೆನ್ನ ಹತ್ಕೊಂಡು ಬೆನ್ನ ಹತ್ಕೊಂಡು ಓಡಿ ಹೋಗ್ತಾರ. ನಾಗಲಿಂಗ ಅಜ್ಜ ನೇರವಾಗಿ ಹೋದೋನ ಒಂದು ಬಾವಿ ಕಾಣ್ತದ. ನಾವು ನೋಡೋರು ಕಣ್ಣಿಗೆ ನಾಗಲಿಂಗ ಅಜ್ಜ ಎಟ್ಟ ಕ್ರೂರಿ ಅದನ್ನೆಲ್ಲ ಅನಿಸಬಹುದು. ಒಂದೇದು ಮಗು ಕಳ್ಳತನ ಮಾಡಿದ್ದು ತಪ್ಪ. ನೋಡ್ರಿ, ಯಾವಾಗ ಬಾವಿಯನ್ನ ನೋಡ್ತಾನ ನಾಗಲಿಂಗ ಅಜ್ಜ, ಓಡಿ ಹೋದವನ ನಾಗಲಿಂಗ ಅಜ್ಜ ಕೈ ಒಳಗಿರುವಂತ ಮಗುವನ್ನ ಬಾವಿ ಒಳಗೆ ಒಗದ ಬಿಟ್ಟ.
ಬಾವಿ ಒಳಗ ಒಗದ ಆತ ಓಡಿ ಹೋದ್ನೇನ್ ಇಲ್ಲ. ಆ ಮಗುವನ್ನ ಬಾವಿ ಒಳಗ ಒಗದ ಆತನೂ ಕೂಡ ಬಾವಿ ಒಳಗ ಜಿಗದ ಬಿಟ್ಟ ಅಂತ. ಎಲ್ಲರೂ ಹಿಂದೆಯಿಂದ ಓಡಿ ಬರಾಕತ್ತಿದ್ರ. ನಾಗಲಿಂಗ ಅಜ್ಜ ಇಲ್ಲೇ ಬಂದ, ಇಲ್ಲೇ ಬಂದ, ಇಲ್ಲೇ ಇಲ್ಲೇ ಅದಾನ, ಹುಡುಕ್ರಿ ಹುಡುಕ್ರಿ ಹುಡುಕ್ರಿ. ಓ ಒಳಗೇನೋ ಒಂದು ಸದ್ದು ಕೇಳಾಕತ್ತಿತ್ತ, ಒಳಗೇನೋ ಒಂದು ನೀರಿನ ಸಪ್ಪಳ ಆಗಾಕತ್ತಿತ್ತ. ನಾಗಲಿಂಗ ಅಜ್ಜ ಒಳಗ ಒಗದಂಗ ಅದಾನ. ಅವರು ಇವ್ರನ್ನ ಕರೆಸಿ ಈಜು ಬರೋರ್ನೆಲ್ಲ ಕೆಳಗಿಳಿಸಿದ್ರು, ಹುಡುಕಿದ್ರು. ಬಾವಿ ದೊಡ್ಡ ಸಮುದ್ರ ಹೊಳೆ ಒಳಗ ಬಿದ್ರ ಬಹಳ ದಿನಗಳ ನಂತರ ಸಿಗಬಹುದು. ಬಾವಿ ಎಟ್ರಿ ಒಂದು ದಿನ ಎರಡು ದಿನದೊಳಗ ಹುಡುಕಿ ತೆಗೆದು ಬಿಡಬಹುದು. ಮೂರು ದಿನಗಳ ಪರ್ಯಂತರವಾಗಿ ಬಾವಿ ಒಳಗ ಹುಡುಕ್ತಾರಂತ, ಮಗುನೂ ಕಾಣವಲ್ದ, ನಾಗಲಿಂಗ ಅಜ್ಜನೂ ಕಾಣಲಾಗ್ಯಾನಂತ. ಇಬ್ರು ಕಾಣಲಾಗ್ಯಾರ. ಹುಡುಕಿ ಹುಡುಕಿದ್ರು ಹುಡುಕಿ ಹುಡುಕಿದ್ರು ಮಟ್ಟ ಮಾಯಾಗಿ ಹೋಗ್ಯಾರನ್ನುವಂತ ಸುದ್ದಿ ಯಾವಾಗ ತಾಯಿ ಕೇಳಿಸಿಕೊಂಡ್ಲು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡುವಂತ ವ್ಯಕ್ತಿ ಬರ್ತಾನಂತ, ನನ್ನ ಮಗ ಯಾರು ಹೊತ್ಕೊಂಡೋಗ್ಯಾರ ನನ್ನ ಕೈಯ ಸಿಕ್ರ ನೋಡ್ರಿ ಅವ್ರನ್ನ. ಬಹಳ ಸಿಟ್ಟಿಗೆದ್ದಿರುವಂತ ಅಪ್ಪ ತಾಯಿ, ನೋಡ್ರಿ ನಿಮ್ಮ ಮಗು ಅಪರೂಪವಾಗಿ ಅಪರೂಪವಾಗಿ ಮಗು ಒಂದ್ ಎರಡು ದಿನ ದೂರದ ಪ್ರಯಾಣದೊಳಗೆ ಹೋಯ್ತು ಅಂದ್ರೆ ಮಗನ ಬಗ್ಗೆ ನೀವು ಚಿಂತೆ ಮಾಡಾಕತ್ತಿರ್ತೀರಿ. ನನ್ನ ಮಗ ಎಲ್ಲಿ ಹೋಗ್ಯಾನ, ಯಾವಾಗ ಬರ್ತಾನೆ, ಯಾವಾಗ ಬರ್ತಾನೆ, ಯಾವಾಗ ಬರ್ತಾನ ಅಂತ. ಮಗುನ ಇಲ್ಲ ಅನ್ನುವಂತ ಸುದ್ದಿ ತಂದೆ ತಾಯಿ ಕೇಳಿದಾಗ ಹೆಂಗಾಗಿರ್ಬಾರ್ದ್ರಿ. ಯಾವಾಗ ಬಹಳ ದುಃಖದೊಳಗ ಅಳುವಂತ ತಾಯಿ ಒಂದ್ ಕಡೆ ನಾಗಲಿಂಗನೂ ಕಾಣಲಾಗ್ಯಾನ, ಒಂದ್ ಕಡೆ ಮಗುನೂ ಕಾಣವಲ್ದಾಗೈತ. ಒಳಗ ಇಳಿದ ಮೂರು ನಾಲ್ಕು ದಿನಗಳ ಪರ್ಯಂತರವಾಗಿ ಹುಡುಕ್ತಾರಂತ, ಸಿಗೋದೇ ಇಲ್ಲ. ನಾಲ್ಕು ದಿನ ಊಟ ಏನು ನೀರು ಏನೂ ಇಲ್ಲದೆ ಹುಡುಕಿ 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 ನಾಗಲಿಂಗ ಅಜ್ಜ ಒಳಗ ಮುಳುಗಿ ಮಾಯ ಆದವ. ಊರಾನ್ ಜನ ಎಲ್ಲ ಬಾವಿ ಕಡೆ ಬಂದಿತ್ತ, ಊರ್ ಮಧ್ಯದೊಳಗ ಪ್ರತ್ಯಕ್ಷ ಆಗಿಬಿಟ್ಟಿದ್ನಂತ. ನಾಗಲಿಂಗ ಅಜ್ಜ ಆ ಕಡೆ ಪ್ರತ್ಯಕ್ಷ ಆಗಿದ್ನಂತ. ನಾಲ್ಕು ದಿನದ ನಂತರ ಆ ಮಗುನ ಕೈ ಒಳಗೆ ಹಿಡ್ಕೊಂಡಾನ. ಮಗುನ ಕೈ ಒಳಗೆ ಹಿಡ್ಕೊಂಡು ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ ಯಾವ ಮಗು ಯಾವ ಮನೆಯಿಂದ ಕಳತನ ಮಾಡಿದ್ನಲ್ಲ ಅದ ಮನೆಗೆ ಹೋಗಿ ಆ ಮಗುವನ್ನ ಒಳಗಡೆ ಏನ್ ಅಜ್ಜಿ ಕುಂತಿದ್ಲಲ್ಲ, ಅಜ್ಜಿ ಕೈ ಒಳಗೆ ಹಿಂಗ ಕೊಟ್ಟ ಹೋಗ್ಬಿಟ್ನಂತ. ಪಾಪ ಅಜ್ಜಿಗೆ ಏಳಬೇಕು, ಓಡಬೇಕು, ಹಿಡಿಬೇಕು, ಎಲ್ಲಿ ಸಾಧ್ಯ?
ಯಾವಾಗ ಅಜ್ಜಿ ಕೈ ಒಳಗ ಕೊಟ್ಟ ಹೋಗಿಬಿಟ್ಟ. ಈ ಸುದ್ದಿ ಹಿಂಗ ಕಿವಿ ಮುಟ್ಕೋಂತ ಬಾವಿ ಕಡೆ ಹೋಯ್ತು. ಓಡೋಡಿ ಬಂದ್ರು ನೋಡ್ರಿ ಎಲ್ಲಾರು. ಓಡಿ ಬಂದವ್ರ ಅಜ್ಜಿ ಕಡೆ ಮಗು ಹಿಂಗ ಇಸ್ಕೊಂಡು ತಾಯಿ ಹಿಂಗ ಮುಟ್ಟಿ ಮಗುವನ್ನ, ತಾಯಿಯ ಪ್ರೀತಿಯನ್ನ ಆ ಮಗುವಿಗೆ ಕೊಡ್ತಾಳ, ಮಮತೆಯನ್ನು ಕೊಡ್ತಾಳ. ತಾಯಿ ಆ ಮಗುವನ್ನ ಹಿಡ್ಕೊಂಡು ಏನು ವಿಚಾರ ಮಾಡಂಗಿಲ್ಲ ಆಕಿ. ಆ ಕಳ್ಳನ್ ಹಿಡಿಬೇಕು, ಅವನ್ ಹಿಡಿಬೇಕು, ಇವನ್ ಹಿಡಿಬೇಕು, ಏನು ವಿಚಾರ ಮಾಡ್ಲಿಲ್ಲ. ಏನ್ ಮಾಡಿದ್ಲರಿ? ನನ್ನ ಮಗು ನನ್ನ ಉಡಿ ಒಳಗ ನನ್ನ ಕೈ ಒಳಗ ಬಂತಲ್ಲ ಸಾಕ್ ಅನ್ಕೊಂಡ್ಲಕ್ಕಿ. ನೋಡ್ರಿ, ಅವಾಗ ಕೈ ಒಳಗ ಮಗುವನ್ನ ಹಿಡಿದುಕೊಂಡು ತಾಯಿ ಒಂದ್ ಕಡೆ ಸಂತೋಷ ಪಡಾಕತ್ತಾಳ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಿರುವಂತ ಗಂಡ ಮನೆಗೆ ಬಂದಿದ್ದ. ಮನೆಗೆ ಬಂದಾಗ ಇಡೀ ಊರಿಗೆ ಒಂದು ದಿನ ಊಟ ಹಾಕಿಂದಂತ. ಬಹಳ ಸಂತೋಷದಿಂದ ಇಡೀ ಊರಿಗೆ ಊಟ ಹಾಕಿಂದಂತ. ಎಲ್ಲರನ್ನು ಊಟಕ್ಕೆ ಕರ್ದಂತ. ವೆಜ್ ಇರ್ಲಿಲ್ಲ ಅವ, ನಾನ್ ವೆಜ್ ಇದ್ದ. ಮಾಂಸಾಹಾರದ ಊಟವನ್ನ ರೆಡಿ ಮಾಡಿದ್ದ. ಎಲ್ಲ ಊರಿನ ಎಲ್ಲ ಮಿತ್ರರನ್ನ, ಬಳಗವನ್ನ, ಎಲ್ಲ ಜನರನ್ನ ಕರೆದ ಅದ್ಭುತವಾಗಿ ಮನೆ ಒಳಗ ಮಾಂಸಾಹಾರದ ಅಡಿಗೆಯನ್ನ ಮಾಡಿ ಎಲ್ಲರನ್ನು ಪಂಕ್ತಿ ಒಳಗ ಕೂಡಿಸಿ ಊಟ ಮಾಡ್ಸಕತ್ತ. ಅವಾಗ ನೇರವಾಗಿ ಮನೆ ಮುಂದೆ ಯಾರು ಪ್ರತ್ಯಕ್ಷ ಆದ್ರು ಅಂದ್ರೆ ನಾಗಲಿಂಗ ಅಜ್ಜ ಪ್ರತ್ಯಕ್ಷ ಆದ್ ನೋಡ್ರಿ. ನಾಗಲಿಂಗ ಅಜ್ಜ ಮತ್ತ ಪ್ರತ್ಯಕ್ಷ ಆದ್ನಂತ. ನಾಗಲಿಂಗ ಅಜ್ಜ ಅಂತಾನ, ಏ ಗೌಡ ಹೊರಗ ಬಾ. ಹೊರಗ ಬರ್ತಾನ, ನೋಡ್ತಾನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಿರುವಂತ ವ್ಯಕ್ತಿ ಆತನಿಗೆ ಗೊತ್ತಿಲ್ಲ ಈತನ ನಾಗಲಿಂಗ, ನನ್ನ ಮಗುವನ್ನ ಕಳ್ಳತನ ಮಾಡಿದ ಈತನೇ ಅಂತ ಅವನಿಗೆ ಗೊತ್ತಿಲ್ಲ. ಯಾವಾಗ ನಾಗಲಿಂಗ ನನ್ನ ನೋಡ್ತಾನ, ನಾಗಲಿಂಗ ಅಜ್ಜ ಅನ್ನಂತ, ನಿನ್ನ ಮನೆ ಒಳಗ ಏನೇನು ಅಡಿಗೆ ಮಾಡಿಯಲ್ಲ ಎಲ್ಲ ಅಡುಗೆಯನ್ನ ನನಗ್ ಕೊಡು ಅನ್ನೋ. ಅವಾಗ ಎಲ್ಲರಿಗೂ ಆಶ್ಚರ್ಯ ಆತಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಿರುವಂತ ವ್ಯಕ್ತಿಗೆ ಆಶ್ಚರ್ಯ ಆತ. ಏ ಭಿಕ್ಷುಕ, ಏ ಭಿಕ್ಷುಕ, ನಿನಗ ಒಂದ್ ಹೊತ್ತಿನ ಊಟ ಸಿಗೋದ ಬಹಳ ಅಪರೂಪ. ಅಂತ ಸಮಯದೊಳಗ ನಮ್ಮ ಮನೆ ಒಳಗ ಮಾಡಿರುವಂತ ಸಾವಿರ ಸಾವಿರ ಜನರ ಮಾಂಸಾಹಾರದ ಅಡುಗೆಯನ್ನ ಕೇಳಾಕತ್ತೀಯಲ್ಲ. ಅವಾಗ ನಾಗಲಿಂಗ ಅಜ್ಜ ಅನ್ನಂತ, ನಾನು ಎಲ್ಲ ಊಟವನ್ನ ನನಗ್ ಕೊಟ್ಟಿ ಅಂದ್ರೆ ನಾ ಎಲ್ಲ ಊಟ ನಾನು ಒಬ್ಬನೇ ಸೇವನೆ ಮಾಡ್ತೀನಿ ಅಂದ ನಾಗಲಿಂಗ ಅಜ್ಜ. ಸಾಧ್ಯ ಐತೇನ್ರಿ? ಬಾಳ ಅಂದ್ರೆ ನೀವು ಚಾಲೆಂಜ್ ಹಾಕಿದ್ರೆ ಒಂದ್ ಐದು ಜನದ ಊಟ ಉಣ್ಬೋದು, ಬಾಳ ಅಂದ್ರೆ ಒಂದ್ ಹತ್ತು ಜನದ ಊಟ ಉಣ್ಬೋದು ಬಕಾಸುರ ಇದ್ರ.
ಆದ್ರ ಸಾವಿರ ಸಾವಿರ ಜನರ ಊಟವನ್ನು ಉಣ್ಣೋದಕ್ ಸಾಧ್ಯ ಐತೇನ್ರಿ? ಆ ಇಲ್ಲ. ನಾಗಲಿಂಗ ಅಜ್ಜ ಚಾಲೆಂಜ್ ಹಾಕ್ತಾನಂತ, ನೀನು ಮಾಡಿರುವಂತ ಸಾವಿರ ಸಾವಿರ ಅಡುಗೆಯನ್ನ ಒಬ್ಬನ ಉಣ್ತೀನಿ, ತಗೊಂಡ ಬಾ. ಅವಾಗ ಆಶ್ಚರ್ಯ ಆತ ಆತನಿಗೆ, ನಾಗಲಿಂಗ ಅಜ್ಜ ಹಿಂಗ್ಯಾಕ ಕಣ್ಣಾಗತ್ತಾನ? ಅವಾಗ ಅವ ಅಂದ, ಏ ಇಲ್ಲ, ಎಷ್ಟು ಜನ ಪಂಕ್ತಿ ಒಳಗ ಬಂದಾರ, ನಿನಗದು ಉಣ್ಣೋದಕ್ಕ ಸಾಧ್ಯ ಇಲ್ಲ, ನಾ ಕೊಡಂಗಿಲ್ಲ ಅಂದ. ಅವಾಗ ನಾಗಲಿಂಗ ಅಜ್ಜ ಅಂದಂತ, ನನ್ನ ಕಡೆ ಬಹಳ ಪ್ರಸಾದ ಐತ, ನನ್ನ ಪ್ರಸಾದವನ್ನ ನಿನಗ್ ಕೊಡ್ತೀನಿ, ನಿನ್ನ ಪ್ರಸಾದ ನಿನ್ನ ಅಡುಗೆಯನ್ನ ನನಗ್ ಕೊಡ್ತೀಯನಂತ ಕೇಳಿದ್ನಂತ. ಎಷ್ಟು ವಿಚಿತ್ರ ಐತಿ ಕೇಳ್ರಿ. ನಾಗಲಿಂಗ ಅಜ್ಜ ಹಿಂಗ ಅಂದಾಗ ಆತನಿಗೆ ಆಶ್ಚರ್ಯ ಆತತ್ತ. ಒಂದ್ ಹೊತ್ತಿನ ಊಟ ತಿನ್ನಾಕ ಉಣ್ಣಾಕ ಒದ್ದಾಡಕತ್ತಿ ನೀನು, ಮೈ ಮೇಲೆ ಹರಕ ಬಟ್ಟೆಗಳನ್ನ ಹಾಕೊಂಡಿ ಹುಚ್ಚ ಫಕೀರ್ ನಂಗ್ ಕಾಣಕತ್ತಿ, ಕೂದಲೆಲ್ಲೆಲ್ಲೋ ಬಿದ್ದಾವ, ಗಡ್ಡ ಸೇವಿಂಗ್ ಮಾಡ್ಕೊಂಡಿಲ್ಲ, ಸ್ನಾನ ಮಾಡಿ ಎಷ್ಟು ದಿನ ಆಯ್ತೇನೋ ಯಾರಿಗ್ ಗೊತ್ತು, ಒಂದು ಹೊತ್ತಿನ ಊಟಕ್ಕಾಗಿ ಅಲದಾಡುವಂತ ನೀನ ಭಿಕ್ಷುಕ, ನನ್ನ ಮಾಂಸಾಹಾರದ ಅಡುಗೆಯನ್ನ ನಿನಗ್ ಕೊಡು, ನಿನ್ನ ಅಡುಗೆಯನ್ನ ಎಲ್ಲ ನನಗ್ ಕೊಡ್ತೀನಿ ಅಂತ ಹೇಳಾಕತ್ತಿಯಲ್ಲ ಅಂದ. ಅವಾಗ ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಿರುವಂತ ವ್ಯಕ್ತಿ ಏನು ತಿಳ್ಕೊಂಡಿದ್ದ ಅಂದ್ರ, ಈತನಿಗೆ ಒಂದು ಹೊತ್ತಿನ ಊಟ ಇಲ್ಲ, ಹಿಂಗ ಸಾವಿರ ಜನಕ್ಕೆ ಉಣಿಸುವಂತ ಅಡುಗೆ ಎಲ್ಲಿ ಕೊಡ್ತಾನ ಅಂತ ಅವ ಅನ್ಕೊಂಡಿದ್ದ. ನಾಗಲಿಂಗ ಅಜ್ಜನ ಪವಾಡ ಗೊತ್ತಿರ್ಲಿಲ್ಲ ಅವನಿಗೆ. ನಾಗಲಿಂಗ ಅಜ್ಜ ಹಿಂಗ ಅನ್ನೋದೇ ತಡ, ಅವಾಗ ಹೇಳಿದಂತವ, ಆಯ್ತು ಮಾರಯ್ಯ, ಎಲ್ಲಿಂದ ತರ್ತಿ ಊಟ ಅಡುಗೆ, ನಿನಗ ಹಿಂದ ಮುಂದ ಯಾರದಾರ, ಸಾಮಾನ ತರೋರ್ ಯಾರ, ಬೋಗಾಣಿ ತರೋರ್ ಯಾರ, ಎಲ್ಲಿ ಮಾಡೋ ಅಡಿಗೆ? ಅವ ಅಂದ, ಒಂದ್ ಹದಿನೈದು ನಿಮಿಷ ಟೈಮ್ ಕೊಡ ಅಂದ ನಾಗಲಿಂಗ ಅಜ್ಜ. ಎಲ್ಲಿಂದ ತಂದೋ ಗೊತ್ತಿಲ್ಲ, ಬಡ ಬಡ ಮ್ಯಾಲ ಹಿಂಗ್ ಕೈ ಮಾಡಿದ ಬೋಗಾಣಿ ಬಂದು, ಮ್ಯಾಲ್ ಕೈ ಮಾಡಿದ ಮಸಾಲೆ ಪದಾರ್ಥಗಳ ಒಂದು, ಮ್ಯಾಲ್ ಕೈ ಮಾಡಿದ ಎಲ್ಲ ನೀರ್ ಬಂದು, ಏನೇನ್ ಬೇಕು ಅಕ್ಕಿ ಎಲ್ಲ ಪದಾರ್ಥವನ್ನ ಅಲ್ಲೇ ನೋಡ್ರಿ, ಒಂದು ಒಲಿ ಹಾಕಿ ಅಲ್ಲೇ ಇಟ್ಟ ಬಿಟ್ಟ. ಎಲ್ಲ ಇಟ್ಟ ಅದ್ರ ಒಳಗ ಮಣ್ಣನ್ನ ತಗೊಂಡು ಹಿಂಗ ಹಾಕಿದ್ನಂತ ಬುಟ್ಟಿ ಒಳಗ. ಮಣ್ಣನ್ನ ತಗೊಂಡ ಎಲ್ಲ ಹಾಕ್ಯಾನ, ನೀರ್ ಹಾಕ್ಯಾನ, ನೀರ್ ಕುದಿಯಾಕಿಟ್ಟಾನ, ಎಲ್ಲ ಇಟ್ಟಾನ. ಆ ಮಣ್ಣನ್ನ ತಗೊಂಡು ಅದೇ ಅಕ್ಕಿ ಅಂತ ಆ ಬುಟ್ಟಿ ಒಳಗ ಆ ಬೋಗಾನಿ ಒಳಗ ಹಾಕಿಬಿಟ್ನಂತ. ನೀವ್ ಯಾಕೆ ಚಪ್ಪಾಳಿ ಹೊಡೆದ್ರಿ? ಮಣ್ಣು ತಿನ್ನಕ್ ಕೊಟ್ನ ನಾಗಲಿಂಗ ಅಜ್ಜ ಅಂತೀರೇನ?
ನೋಡ್ರಿ, ಯಾವಾಗ ನಾಗಲಿಂಗ ಅಜ್ಜ ಮಣ್ಣನ್ನ ಹಾಕಿದ, ಅದ್ರೊಳಗ ಆ ಮಣ್ಣನ್ನ ಗೌಡ ನೋಡಿದ. ಇದೇನಿದು, ಬುದ್ಧಿಗಿದ ಐತಿಲ್ಲ ಇವನಿಗೆ. ಆ ಬೊಗಾನಿ ಒಳಗ ನೀರ್ ಹಾಕ್ಯಾನ, ಎಲ್ಲ ಹಾಕ್ಯಾನ, ಅದ್ರೊಳಗ ಏನ್ ಹಾಕ್ಬೇಕು? ಅಕ್ಕಿ ಹಾಕ್ಬೇಕು, ಅನ್ನಕ್ಕಿಡ್ಬೇಕು, ಮಸಾಲೆ ಪದಾರ್ಥಗಳನ್ನ ಹಾಕಿ ಸಾಂಬಾರು ಮಾಡ್ಬೇಕು. ಈತ ಒಂದ್ ಕಡೆ ಸೀಸ ಹಾಕ್ತಾನ, ಒಂದ್ ಕಡೆ ಮಣ್ಣು ಹಾಕ್ತಾನ. ಇದೇನಿದೆ ವಿಚಿತ್ರ ಅಡುಗೆ ಮಾಡಕತ್ತಾನಲ್ಲ. ಅವಾಗ ಆಶ್ಚರ್ಯ ಆಗಿ ನೋಡ್ತಾನಂತ, ಮ್ಯಾಲೆಲ್ಲ ಮುಚ್ಚಿದ ನಾಗಲಿಂಗ ಅಜ್ಜ. ಮುಚ್ಚಿ ಕುದಿಯಾಕತ್ತ ಕುದಿಸಾಕತ್ತ ಅದನ್ನ ಎಲ್ಲ ಕುದಿಸಿ ಅವಾಗ ಅವನಿಗೆ ಹೇಳಿದ್ನಂತ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗ ಮಾವ ವರ್ಕ್ ಮಾಡುವಂತ ಕೆಲಸ ಮಾಡುವಂತ ವ್ಯಕ್ತಿಗೆ ಹೇಳಿದ್ನಂತ, ತಗೋ ಇದು ಪ್ರಸಾದ ರೆಡಿ ಆಗೇತ, ತಗೋ ಈ ಪ್ರಸಾದವನ್ನ ನೀ ತಗೋ, ಮಾಂಸದ ಅಡುಗೆಯನ್ನ ನನಗ್ ಕೊಡ ಅಂತ ಕೇಳಿದ್ನಂತ. ಅವಾಗ ಆ ಡಿಪಾರ್ಟ್ಮೆಂಟ್ ಒಳಗಿರುವಂತ ವ್ಯಕ್ತಿ ಆಶ್ಚರ್ಯ ಅಕ್ಕನ, ಏಹೇ ಇದು ಮಣ್ಣು ಐತಿ, ಇದನ್ನ ತಿಂದು ಯಾರ ಹಾಸ್ಪಿಟಲ್ ಹೋಗ್ಬೇಕಂತ ಮಾಡಿ ಏನ, ನಮ್ಮನ್ನೆಲ್ಲ ದವಾಖಾನೆ ಕಳಿಸ್ಬೇಕಂತ ಮಾಡಿ ಏನ? ಅವಾಗ ನಾಗಲಿಂಗ ಅಜ್ಜ ಅಂದ, ನೀನು ಮಾಡಿರುವಂತ ಅಡುಗೆ ಅದು ಈ ಊರಿನ ಜನಕ್ಕೆ ಸಲ್ಲೋದಿಲ್ಲ, ಇದು ಮೃಷ್ಟಾನ್ನ ಭೋಜನ ಐತಿ, ಇದ್ರೊಳಗ ಈ ಪ್ರಸಾದವನ್ನ ತೆಗೆದುಕೋ ಅಂತ ಹೇಳಿದ್ನಂತ ನಾಗಲಿಂಗ ಅಜ್ಜ. ಅವಾಗ ಅವಂದ ನಾಗಲಿಂಗ ಅಜ್ಜ, ನೀ ಏನು ಒಳಗ ಅಡಿಗೆ ಮಾಡಿಯಲ್ಲ, ಅದೇನು ಮಾಂಸದ ಅಡಿಗೆ ಮಾಡಿಯಲ್ಲ, ಆ ಅಡುಗೆ ಎಲ್ಲ ನನಗೆ ತಗೊಂಡವ. ಅವಾಗ ಆಶ್ಚರ್ಯ ಆಗಿ ಎಲ್ಲ ಬೋಗಾನಿ ಎತ್ಕೊಂಡಂತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಿರುವಂತ ವ್ಯಕ್ತಿ ಎಲ್ಲ ಬಾಂಡೆ ಸಾಮಾನ ಬೋಗಾನಿ ಎತ್ತಿ ಒಳಗ ತಗೊಂಡ್ ಹೊಕ್ಕನಂತ. ಅವಾಗ ಒಳಗ ತೆಗೆದು ಹೋಗಿ ಹಿಂಗ ತೆಗೆದು ನೋಡ್ತಾನಂತ, ಮಣ್ಣು ಹಾಕಿದ್ದ. ಆ ಮಣ್ಣ ನೀರೊಳಗ ಕುದ್ದು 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 ಅನ್ನಾಗಿತ್ತಂತ ನೋಡ್ರಿ. ಆ ಸೀಸ ಸಾಂಬಾರ್ ಆಗಿತ್ತಂತ ನೋಡ್ರಿ. ನಾಗಲಿಂಗ ಅಜ್ಜಂದ ಎಟ್ಟ ದೊಡ್ಡ ಶಕ್ತಿ ಐತ. ಯಾವಾಗ ಒಳಗ ಸಾಂಬಾರ ಅನ್ನ ಒಂದ್ ಕಡೆ ರೆಡಿ ಆಗತ್ತ, ನಾಗಲಿಂಗ ಅಜ್ಜ ಅನ್ನಂತ, ನೀನು ಮಾಡಿರುವಂತ ಏನ ಮಾಂಸದ ಅಡಿಗೆ ಐತಲ್ಲ ಅದೆಲ್ಲ ನನಗ್ ತಗೊಂಡ ಬಾ. ಎಲ್ಲ ತಗೊಂಡ ಬಂದ ಈ ನಾಗಲಿಂಗ ಅಜ್ಜನ ಮುಂದೆ ಎದುರುಗಡೆ ಇಟ್ಟನಂತ. ಅವಾಗ ಅವ ಅನ್ಕೊಂಡಂತ, ನಾಗಲಿಂಗ ಏನ ಮಾಂಸದ ಅಡುಗೆ ಏನು ಅಂತಾನೇನು, ನಾಗಲಿಂಗ ಅಜ್ಜ ಮಾಂಸದ ಪದಾರ್ಥವನ್ನ ಸೇವನೆ ಮಾಡ್ತಾನೇನೋ. ಅವಾಗ ನಾಗಲಿಂಗ ಅಜ್ಜ ಅದ್ರ ಮ್ಯಾಲ ಮುಚ್ಚಿದ್ದೆಲ್ಲ ಮುಚ್ಚಿದಂಗ ಇತ್ತು. ಎಲ್ಲರೂ ನೋಡಕತ್ತಾರ, ಜನ ನೋಡಕತ್ತ. ನಾಗಲಿಂಗ ಅಜ್ಜ ಒಳಗಿರೋದು ಮಾಂಸದ ಅಡುಗೆ, ಮಾಂಸದ ಪದಾರ್ಥಗಳ. ಯಾವಾಗ ನಾಗಲಿಂಗ ಅಜ್ಜ ಹಿಂಗ ಆ ಪದಾರ್ಥವನ್ನ ಹಿಂಗ ಮುಟ್ಟಿ ಓಂ ನಮಃ ಶಿವಾಯ ಅಂತ ಹಿಂಗ ತೆಗಿತಾನಂತ, ಮಾಂಸದ ಅಡುಗೆ ಎಲ್ಲ ಹೋಗಿ ಸಸ್ಯಾಹಾರದ ಅಡುಗೆ ಆಗಿತ್ತಂತ ನೋಡ್ರಿ. ಅದೆಲ್ಲ ಎಟ್ಟಮ್ಮ ನೋಡ್ರಿ, ನಾಗಲಿಂಗ ಅಜ್ಜನ ಪವಾಡಗಳು ಹೆಂಗವ ನೋಡ್ರಿ.
ಪಂಪಾ ನದಿಯ ನೀರು ಅದು ಎಲ್ಲ ನಿನ್ನದು.